ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ನಾವು ನಮ್ಮ ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ. ಯಾವ ರೀತಿ ಹಾಳು ಮಾಡ್ತಾ ಇದ್ದೀವಿ? ನಾವು ಫ್ಯಾಕ್ಟ್ರಿಗಳಿಂದ ಪೊಲ್ಯೂಷನ್ ಕ್ರಿಯೇಟ್ ಮಾಡಿಸಿ ನಮ್ಮ ಗಾಳಿಯನ್ನು ನಾವು ಮಾಲಿನ್ಯ ಮಾಡ್ತಾ ಇದ್ದೀವಿ. ಈ ಗಾಳಿಯಲ್ಲಿ ಮಾಲಿನ್ಯ ಆದಾಗ ನಾವು ಫ್ಯಾಕ್ಟ್ರಿಗಳಿಂದ ಇರ್ಬೋದು, ಇಲ್ಲಾಂದರೆ ನಮ್ಮ ಮನೆಗಳಲ್ಲಿ ನಾವು ಕುಕ್ಕಿಂಗ್ ಮಾಡಬೇಕಾದ್ರೆ ಇರ್ಬೋದು, ಬೇರೆ ವಿಷಯಗಳಲ್ಲಿ ನಾವು ಮನೆಗಳಲ್ಲೂ ಕೂಡ ಪೊಲ್ಯೂಷನ್ ಮಾಡ್ತೀವಿ. ನಮ್ಮ ಕಾರ್ಗಳಲ್ಲಿ ಮತ್ತು ಬೈಕ್ಗಳನ್ನ, ಟ್ರಕ್ಗಳನ್ನ ಬಳಸಬೇಕಾದ್ರೂ ಕೂಡ ವಾಯು ಮಾಲಿನ್ಯ ಆಗುತ್ತೆ. ನಾವು ಈ ವಾಯು ಮಾಲಿನ್ಯ ನಾವು ಯಾವ ರೀತಿಯಲ್ಲಿ ತಡೆಗಟ್ಬೋದು, ನಾವು ಯಾವ ರೀತಿಯಲ್ಲಿ ವಾಯು ಮಾಲಿನ್ಯವನ್ನು ನಾವು ಒಂದು ಕಡೆ ಅಬ್ಸರ್ವ್ ಮಾಡಿಕೊಂಡು ಅದನ್ನು ನಾವು ಯಾವ ರೀತಿಯಲ್ಲಿ ಪ್ಯೂರಿಫೈ ಮಾಡಿ ಮತ್ತು ಪ್ಯೂರಿಫೈಡ್ ಆಗಿರುವ ಗಾಳಿಯನ್ನು ನಾವು ಯಾವ ರೀತಿಯಲ್ಲಿ ಆಚೆಗೆ ಬಿಡ್ಬೋದು ಅನ್ನೋದನ್ನು ಈ ವಿಡಿಯೋದ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ, ಇಲ್ಲೊಂದು ಬಾಕ್ಸ್ನ ಕ್ರಿಯೇಟ್ ಮಾಡಿ ಒಂದು ಚೇಂಬರ್ ಥರ ಮಾಡಿಕೊಂಡು ಈ ಚೇಂಬರ್ಗೆ ಎರಡು ಫ್ಯಾನನ್ನು ನಾವು ಫಿಟ್ ಮಾಡಿದ್ದೀವಿ. ಈ ಎರಡು ಫ್ಯಾನಲ್ಲಿ ಏನು ಮಾಡುತ್ತೆ, ಈ ವಾಯು ಮಾಲಿನ್ಯ ಏನಿಲ್ಲಿ ಜನ್ರೇಟ್ ಆಗ್ತಾ ಇದೆಯೋ ಅದನ್ನು ಇದ್ರೊಳಗಡೆ ಅಬ್ಸರ್ವ್ ಮಾಡ್ಕೊಳ್ತಾ ಇರುತ್ತೆ. ಈ ಅಬ್ಸರ್ವ್ ಮಾಡ್ಕೊಂಡಿರೋದನ್ನು ನಾವು ಇಲ್ಲಿ ಎರಡು ಕಾರ್ಬನ್ ರಾಡ್ಸ್ನ ಫಿಟ್ ಮಾಡಿದ್ದೀವಿ. ಈ ಕಾರ್ಬನ್ ರಾಡ್ಸ್ ಏನು ಮಾಡುತ್ತೆ ಅಂದರೆ, ಇದರಲ್ಲಿ ಏನು ವಾಯು ಮಾಲಿನ್ಯ ಬಂದಿರುತ್ತೋ ಅದನ್ನು ಅಬ್ಸರ್ವ್ ಮಾಡಿಕೊಂಡು ಪ್ಯೂರಿಫೈ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಪ್ಯೂರಿಫೈ ಮಾಡಿದ ಮೇಲೆ ಪ್ಯೂರಿಫೈಡ್ ಆಗಿರೋ ಏರು ಮೇಲಕ್ಕೆ ಹೋಗುತ್ತೆ. ಈಗ ಡೆಮಾನ್ಸ್ಟ್ರೇಟ್ ಮಾಡ್ತೀವಿ ಯಾವ ರೀತಿ ಇಲ್ಲಿ ವಾಯು ಮಾಲಿನ್ಯವನ್ನು ಇದು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ನಾವೀಗ ಫ್ಯಾನನ್ನು ಆನ್ ಮಾಡಿ ತೋರಿಸ್ತೀವಿ ಯಾವ ರೀತಿಯಲ್ಲಿ ನಾವು ನಮ್ಮ ವಾಯು ಮಾಲಿನ್ಯವನ್ನು ಇದು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಈಗ ನೋಡ್ತಾ ಇರ್ಬೋದು, ಇದರಿಂದ ಬರುವ ವಾಯು ಮಾಲಿನ್ಯವನ್ನು ಇದರೊಳಗಡೆ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ. ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಮೇಲೆ ಈ ಕಾರ್ಬನ್ ರಾಡ್ಸು ಪ್ಯೂರಿಫೈ ಮಾಡಿ ಉಳಿದಿರೋ ಪ್ಯೂರಿಫೈ ಆಗಿರೋ ಏರು ಇದ್ರ ಮೇಲೆ ಹೋಗ್ತಾ ಇದೆ. ನಿಮ್ಗೆ ಇದನ್ನು ಡೆಮಾನ್ಸ್ಟ್ರೇಟ್ ಮಾಡೋದಕ್ಕೆ ನಾವಿಲ್ಲಿ ಸ್ಮಾಲ್ ಬಾಲ್ಸ್ ಹಾಕ್ತಾ ಇದ್ದೀವಿ. ನಿಮ್ಗೆ ಈಗ ಸ್ವಿಚ್ ಆಫ್ ಮಾಡಿ ತೋರಿಸ್ತೀವಿ, ಆಗ ಇಲ್ಲಿ ಪೊಲ್ಯೂಷನ್ನು ಅಬ್ಸರ್ವ್ ಆಗಲ್ಲ. ನೋಡಿ, ಇವಾಗ ಇದರಿಂದ ಪೊಲ್ಯೂಷನ್ ಜನ್ರೇಟ್ ಆಗ್ತಾ ಇದೆ, ಆದರೆ ಇದರೊಳಗೆ ಹೋಗ್ತಾ ಇಲ್ಲ, ಯಾಕಂದರೆ ಫ್ಯಾನ್ಗಳು ಆಫ್ ಆಗಿದೆ, ಅಬ್ಸರ್ವ್ ಆಗ್ತಾ ಇಲ್ಲ. ಈಗ ಆನ್ ಮಾಡ್ತೀವಿ. ಈಗ ನೋಡ್ಬೋದು ಇದು ಅಬ್ಸರ್ವ್ ಆಗ್ತಾ ಇದೆ, ಇದರೊಳಗಡೆ ಚೇಂಬರ್ ಒಳಗೆ ಹೋಗ್ತಾ ಇದೆ, ಚೇಂಬರಲ್ಲಿ ಪ್ಯೂರಿಫೈ ಆಗಿ ಮೇಲಕ್ಕೆ ಬರ್ತಾ ಇದೆ. ಆದ ಕಾರಣ ಈ ವಿಡಿಯೋದಲ್ಲಿ ಈ ವಿಷಯನ ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಯಾವ ರೀತಿಯಲ್ಲಿ ನಾವು ಪೊಲ್ಯೂಷನ್ನ ಪ್ಯೂರಿಫೈ ಮಾಡ್ಬೋದು, ಯಾವ ರೀತಿ ಪೊಲ್ಯೂಷನ್ನ ಅಬ್ಸರ್ವ್ ಮಾಡಿಕೊಂಡು ಪ್ಯೂರಿಫೈ ಮಾಡ್ಬೋದು, ಈ ಕಾರ್ಬನ್ನ ರಾಡ್ನ ಯೂಸ್ ಮಾಡಿಕೊಂಡು ಅನ್ನೋ ವಿಷಯನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ಮಾಹಿತಿಗಳು ಇಷ್ಟವಾಗಿದ್ದರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.